ಸಾಲಿ ಹುಡುಗರ ಮುಂದ ಒಂದ್ ಎರಡ್ ಅಕ್ಷರ ಕನ್ನಡದು ಬರ್ಯಾಕ ಪರದಾಡ್ತಾರಲ್ರಿ, ಅವ್ರು ಕಷ್ಟ ಪಟ್ಟಿದ್ದ ನನ್ನ ಕಣ್ಲಂತೂ ನೋಡಕ್ ಆಗ್ಲಿಲ್ಲ. ಶುಭವಾಗಲಿ ಅನ್ನೋದ್ನ ಶಭವಾಗಲಿ ಅಂತ ಬರದ್ರು. ಯು ಪಿ ಎಸ್ ಸಿ ಮಾಡ್ದವ್ರು ಇಷ್ಟು ಕಷ್ಟ ಪಟ್ಟಿರಂಗಿಲ್ಲ ಅಲ್ಲ. ಶಿವರಾಜ್ ತಂಗಡಗಿ ಸರ್ಗೆ ಬರ್ಯಾಕ ಬರ್ಲಿಲ್ಲ ಅಂದ್ರ ಇವ್ರಿಗೆ ಓದಾಕ್ ಬರ್ತೈತೇನ್ರಿ? ಇನ್ನ ಒಂದ್ ವಿಷಯ ರೀ, ಮಿನಿಸ್ಟರ್ಗಳಿಗೆ ಕನ್ನಡ ಬರಂಗಿಲ್ಲ ಅಂದ್ರ ನಾವೇನ ಕರ್ನಾಟಕದಾಗ ಅದೀವೋ ಸ್ವಿಟ್ಜರ್ಲ್ಯಾಂಡ್ನಾಗ ಅದೀವೋ ಗೊತ್ತಾಗ್ವಲ್ತು. ನಮಸ್ಕಾರ ರೀ, ನಾನ ಮೊದಲಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಅವ್ರಿಗೆ ಶುಭಾಶಯ ತಿಳಿಸ್ಕೊತ ಕಾರ್ಯಕ್ರಮ ಚಾಲೂ ಮಾಡ್ತೇನ್ರಿ. ಅಕ್ಷರ ಬರ್ಲಿಕ್ಕಂದ್ರ ತಪ್ಪಿಲ್ರಿ, ಅನಕ್ಷರಸ್ಥರು ರಾಜಕೀಯ ಮಾಡಿದ್ರಂತೂ ತಪ್ಪ ಇಲ್ರಿ. ಆದ್ರ ಕನ್ನಡ ಮತ್ತ ಸಂಸ್ಕೃತ ಇಲಾಖೆ ಸಚಿವರು ಸಾಲಿ ಹುಡುಗರ ಮುಂದ ಒಂದ್ ಎರಡ್ ಅಕ್ಷರ ಕನ್ನಡದು ಬರ್ಯಾಕ ಪರದಾಡ್ತಾರಲ್ರಿ, ಅವ್ರು ಕಷ್ಟ ಪಟ್ಟಿದ್ದ ನನ್ನ ಕಣ್ಲಂತೂ ನೋಡಕ್ ಆಗ್ಲಿಲ್ಲ. ಒಟ್ಟ ಒಟ್ಟ ನಾಕ ನಾಲ್ಕು ಅಕ್ಷರ ಕನ್ನಡದಾಗ ಬರ್ಯಾಕ ಒದ್ದಾಡಿ ಹೋದ್ರು. ಹಿಂದಿನವ್ರ ಸಪೋರ್ಟ ಮುಂದಿನವ್ರ ಸಪೋರ್ಟ ಮಾಡಿದ್ಕ ಹೆಂಗೆಂಗೋ ಬರ್ದ ಶುಭವಾಗಲಿ ಅನ್ನೋದ್ನ ಶಭವಾಗಲಿ ಅಂತ ಬರದ್ರು. ಪಾಪ ಅವ್ರ ಕಷ್ಟ ನೀವು ಒಂದ್ಸಲ ನೋಡ್ಕೊಂಬರ್ರಿ. ನೋಡಿದ್ರಲ್ರಿ ಶಿವರಾಜ್ ತಂಗಡಗಿ ಅವ್ರ ಪಟ್ಟ ಕಷ್ಟ. ಯು ಪಿ ಎಸ್ ಸಿ ಮಾಡ್ದವ್ರು ಇಷ್ಟು ಕಷ್ಟ ಪಟ್ಟಿರಂಗಿಲ್ಲ. ಮತ್ತ ಅವ್ರ ದೊಡ್ಡ ಸಾಧನೆ ಮಾಡ್ದಾಗ ಹಿಂದ ಮುಂದ ಇದ್ದವ್ರ ಚಪ್ಪಾಳಿ ತಡ್ತಾರ. ಏ ಹೇ, ನಮ್ ಸಾಹೇಬ್ರು ಬರದ್ ಬಿಟ್ರು ಬರದ್ ಬಿಟ್ರು, ಕೊನೆಗೂ ಬರ್ದಾ ಬಿಟ್ರು ಅಂತ ಹೇಳಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇವ್ರದೇನಿದ್ ಹೊಸದಲ್ಲ ಬಿಡ್ರಿ. ಹಿಂದೂನು ಕನ್ನಡ ರಾಜ್ಯೋತ್ಸವ ಸಂದರ್ಭದಾಗ ನೋಡಿ ಭಾಷಣ ಮಾಡೋದ್ರಾಗ ಎಷ್ಟು ತಪ್ಪು ಮಾಡಿದ್ರು ಅಂತೆಲ್ಲ ವರದಿಗಳು ನಾವು ನೋಡೇ ಅದೀವಿ. ಇಂಥವ್ರು ಇವತ್ತ ಅಕ್ಷರ ಬರ್ಯಾಕ ಕಷ್ಟಪಟ್ರು. ಅಲ್ಲೇ ಕೂತಿದ್ ಯಾವ್ದಾರೆ ಒಂದು ಸಾಲಿ ಹುಡುಗನ್ ಕರೆದ, ಏ ತಮ್ಮ ಇದನ್ನೊಂದ್ ಅಕ್ಷರ ಬರೆಯೋಂದ್ರ ಅದ ಬರಿತಿತ್ತು, ಯಾಕ್ ಬೇಕಾಗಿತ್ತು ಇವ್ರಿಗೆ ಬರ್ಲಿಕ್ಕಂದ್ರು ಬರ್ದು ಸಾಧನೆ ಮಾಡೋದು? ಇನ್ನ ತಪ್ ತಪ್ ಕನ್ನಡ ಓದ್ತಾರಲ್ಲ, ಅದೇನ್ ಹೊಸಾದಲ್ರಿ ನಮಗ. ಇಂಥ ಬಾಳ ಕೇಸ್ ನೋಡಿವ್ ನಾವು. ಕರೆ ಅವೆಲ್ಲ ಹಾಸ್ಯಾಸ್ಪದವಾಗಿ ತಗೋತಿದ್ವಿ ನಾವು. ಈಗ ನಮ್ಮ ಜಮೀರ್ ಚಾಚಾರು ಕನ್ನಡ ಮಾತಾಡ ಎಷ್ಟು ತಪ್ಪುತ್ತಾರ, ಬಾಯ್ ತುಂಬ ಹೇಳ್ತಾರ ನನಗೊಂದ್ ಸ್ವಲ್ಪ ಪ್ರಾಬ್ಲಮ್ ಐತಪ್ಪ, ನನಗೆ ಕನ್ನಡ ಕರೆಕ್ಟಾಗಿ ಮಾತಾಡಕ್ ಬರಂಗಿಲ್ಲ ಅಂತ. ನಾವೆಲ್ಲ ನಕ್ ಸುಮಾಕಿವಿಲ್ರಿ. ಯು ಟಿ ಖಾದರ್ ಅವ್ರುನು ಪದ ಬಳಕೆ ಒಳಗ ಒಂದಿಟ್ಟು ಮಿಸ್ಟೇಕ್ ಮಾಡ್ತಾರ, ನಾವು ಅವಾಗ ಒಂದಿಟ್ಟು ನಕ್ ಸುಮ್ಮ ಆಗ್ಬಿಡ್ತೀವಿ. ಇನ್ನು ಶರವಣ ಅವರು ಎಂ ಎಲ್ ಸಿ ಆಗಿದ್ದಾಗ ವೀರ ಅನ್ನೋ ಪದಕ್ಕೆ ಇನ್ನೇನೋ ಒಂದು ಪೇಚಾಡಿದ್ರು, ನಗೆ ಪಾಟ್ಲಿಗೆ ಗುರಿಯಾಗಿದ್ರು. ಅವಾಗೂ ನಾವೆಲ್ಲ ನಕ್ ಸುಮ್ಮಾಗಿದ್ದೀವಿ. ಇವೆಲ್ಲಾನು ನಾವು ಅಪಹಾಸ್ಯ ಮಾಡಿ ನಕ್ಕು ಆಯ್ತು ಬಿಡೋಪ್ಪ ಅಂತ ಹೇಳಿ ಸುಮ್ಮಾಗಿದ್ವಿಲ್ರಿ. ಖರೆ ಈಗ ಹೆಂಗ್ ಸುಮ್ಮಾಗೋದ್ ಹೇಳ್ರಿ.
ಈಗ ತಪ್ಪು ಮಾಡಾಕತ್ತವ್ರು ಅವರು ಇವ್ರು ಅಲ್ರಿ, ಕನ್ನಡ ಮತ್ತ ಸಂಸ್ಕೃತಿ ಇಲಾಖೆ ಸಚಿವರು. ಖರೆ ಈ ಇಬ್ರು ಮಹಾನುಭಾವ್ರ ಮಾತುಗಳನ್ನ ನಾವು ನಕ್ಕು ಮರ್ಯಾಕ ಆಗಂಗಿಲ್ರಿ. ಅವ್ರ ಯಾರ್ಯಾರು ಗೊತ್ತೇನ್ರಿ? ಈಗ ಅಕ್ಷರ ಬರ್ಯಾಕ ಹೋಗಿ ಪೇಚಾಡಿದ್ರಲ್ಲ ಶಿವರಾಜ್ ತಂಗಡಗಿ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು. ಇನ್ನೊಬ್ರು ನನ್ನ ಅದರ್ದೇನ್ ನಮ್ಮ ಟ್ರೋಲ್ ಮಹಾಗುರು ಮಧು ಬಂಗಾರಪ್ಪ ಅವರು, ಶಿಕ್ಷಣ ಸಚಿವರು. ಇವರಿಬ್ಬರು ಮಾಡೋ ತಪ್ಪನ ನಕ್ ಮರ್ಯಾಕ ಆಗಂಗಿಲ್ರಿ. ಯಾಕಂದ್ರ ಒಬ್ರು ಶಿಕ್ಷಣ ಸಚಿವರು, ಇನ್ನೊಬ್ರು ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಸಚಿವರು. ಇವ್ರಿಬ್ಬರಿಗೂ ಭಾಷಾ ಜ್ಞಾನ ಬಹಳ ಇಂಪಾರ್ಟೆಂಟ್ ಐತ್ರಿ. ಇವ್ರಿಬ್ಬರು ಮಾದರಿಯಾಗಿರ್ಬೇಕು, ಮಂದಿಗೆ ಸ್ಫೂರ್ತಿ ಆಗ್ಬೇಕು, ಮಕ್ಕಳಿಗೂ ಸ್ಫೂರ್ತಿ ಆಗ್ಬೇಕು. ಇವ್ರ ಹಿಂಗ ಮಾಡಿದ್ರ ಇನ್ನ ಇವ್ರನ್ನ ಸ್ಫೂರ್ತಿಯಾಗಿ ತಗೊಳ್ಳೋ ಮಕ್ಕಳ ಕತಿ ಏನು? ಅಲ್ಲ, ಶಿವರಾಜ್ ತಂಗಡಗಿ ಸರ್ಗೆ ಬರ್ಯಾಕ ಬರ್ಲಿಲ್ಲ ಅಂದ್ರ ಇವ್ರಿಗೆ ಓದಾಕ್ ಬರ್ತೈತೇನ್ರಿ? ಅದು ಯೋಚನೆ ಮಾಡ್ಬೇಕಾಗಿರೋ ದೊಡ್ಡ ಇಶ್ಯೂ ಐತ್ರಿ. ಇನ್ ಇವ್ರಿಗೆ ಬರ್ಯಾಕ ಬರಲ್ದಂತ ಒಂದು ದೊಡ್ಡ ಪದ ಏನ್ರಿ? ಏನಾರೇ ಒತ್ತಕ್ಷರ ಇತ್ತೋ, ಏನಾರೇ ಕೊಂಬಿತ್ತೋ, ಏನಿತ್ರಿ? ಸಿಂಪಲ್, ದಿನಕ್ಕೆ ಇವ್ರ ಅದನ್ನ ನೂರ್ ಸಲ ಬಳಸಿರ್ತಾರ, ಶುಭವಾಗಲಿ ಶುಭವಾಗಲಿ ಅಂತ. ಟ್ವಿಟ್ಟನು ಮಾಡಿರ್ತಾರ, ಶುಭಾಶಯ ಶುಭವಾಗಲಿ ಅಂತ ಹೇಳಿ. ಅದನ್ನ ಇವ್ರಿಗೆ ಬರ್ಯಾಕ ಬರ್ಲಿಲ್ಲ. ಇದನ್ನ ನೋಡಿದ ನಮ್ಮ ಕಣ್ಣುಗಳು ಪಾವನ. ನಾವ್ ಇದನ್ನ ಎಲ್ಲಾರು ರೋಮಾಂಚಕವಾಗಿ ಸಂತೋಷ ಪಡಬೇಕು, ಹೆಮ್ಮೆಯಿಂದ ಹೇಳ್ಕೊಬೇಕ್ರಿ. ಇವರು ನಮ್ಮ ಕನ್ನಡ ಮತ್ತ ಸಂಸ್ಕೃತಿ ಇಲಾಖೆ ಸಚಿವರು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ಅಂತ ಹೇಳಿ. ಇನ್ನ ಇವ್ರ ಕತಿ ಹಿಂಗಾದ್ರ ಏ ನಿನಕಿಂತ ಮುಂದ ನಾ ಅದಿನೋ ಅಂತ ಹೇಳಿ ಮಧು ಬಂಗಾರಪ್ಪ ಅವ್ರು ಯಾವಾಗ್ಲೂ ಮ್ಯಾಲ್ ಇರ್ತಾರ. ಕನ್ನಡನ ಅಷ್ಟು ಚಂದಂಗಿ, ಅಷ್ಟು ಚಂದ ಅಂದ್ರ ಅಷ್ಟು ಚಂದ ಮಾತಾಡ್ತಾರ, ಕಿವಿಗಿ ಕಂಪು ಕೊಡ್ಬೇಕು ಹಂಗ ಮಾತಾಡ್ತಾರ. ಅವ್ರದೇನ್ ನಮ್ಗ್ ಹೊಸದಲ್ಲ ಬಿಡ್ರಿ. ಏನೋ ಓದಕ್ ಹೋಗಿ ಇನ್ನೇನೋ ಓದ್ತಾರು. ಅದ್ರ ಬಗ್ಗೆ ಯಾರು ಪತ್ರಕರ್ತರು ಪ್ರಶ್ನೆ ಮಾಡಿದ್ರ ನನ್ನ ಟ್ರೋಲ್ ಮಾಡೋರ್ಗೆ ನಾ ಏನು ಹೇಳಂಗಿಲ್ಲ, you can troll me ಅಂತಾರ. ಅವ್ರಿಗೆ ಅದ್ರ ಬಗ್ಗೆ ಚಿಂತಿಲ್ಲ. ಆಮೇಲೆ ಒಂದ್ ಸಲ ಆತು, ಎರಡ್ ಸಲ ಆತು, ಮೂರನೇ ಸಲಕರ ತಿದ್ಕೋತಾರ ಅಂದ್ರ ಅವ್ರು ತಿದ್ಕೊಳ್ಳೋ ಮಾತ ಇಲ್ಲ ಬಿಡ್ರಿ. ಎಷ್ಟ್ ಬೇಕಾದಷ್ಟು ಹೇಳಿದ್ರು ನನಗೊಂದ್ ಸ್ವಲ್ಪ ಓದೋದು ಪ್ರಾಬ್ಲಮ್ ಐತಪ್ಪ ಅಂತಾರ.
ನನಗೆ ಓದಕ್ಕೆ ಸಮಸ್ಯೆ ಇದೆ, ಅದು ಮುಂಚೆಯಿಂದನೂ ಕೂಡ, ಚಿಕ್ಕವನಿರ್ಬೇಕಾರಿಂದನೂ ಕೂಡ ಅದೊಂದು ನನ್ನ ತೊಂದರೆ ಇದೆ.
ಓದೋ ಪ್ರಾಬ್ಲಮ್ ಇದ್ರ ಮಧು ಬಂಗಾರಪ್ಪ ಅವ್ರಿಗೆ ಬರ್ಯಾಕ ಬರ್ತೈತೇನ್ರಿ? ಅವರು ನಮ್ಮ ರಾಜ್ಯದ ಶಿಕ್ಷಣ ಸಚಿವರು. ಅವ್ರ ಜೋಡಿ ಶಿವರಾಜ್ ತಂಗಡಗಿ ಅವ್ರ ಹೆಸರು ಯಾವಾಗ್ಲೂ ಕೇಳಿಸ್ತಾ ಇರ್ತೈತಿ ಬಿಡ್ರಿ. ಇವ್ರು ಮಾಡೋದು, ಇವ್ರು ನಡ್ಕೊಳ್ಳೋದು, ಇವ್ರು ಮಾತಾಡೋದು ಕೇಳಿದ್ರ ನಮ್ಮ ಸಾಲಿ ಹುಡುಗರ್ನ ಬಡದು ಎಬ್ಬಿಸಿ ಕನ್ನಡದ ಸೇನಾನಿ ಆಗಿರೋ ಕಂದಗಳ ಅಂತ ಹೇಳ್ದಂಗೈತಿ. ಅವ್ರ ದೊಡ್ಡ ಸೇನಾನಿಗಳಂತೂ ಆಗೋದು ಸುಳ್ಳಲ್ ಬಿಡ್ರಿ. ಇನ್ನ ಒಂದ್ ವಿಷಯ ರೀ, ಮಿನಿಸ್ಟರ್ಗಳಿಗೆ ಕನ್ನಡ ಬರಂಗಿಲ್ಲ ಅಂದ್ರ ನಾವೇನ ಕರ್ನಾಟಕದಾಗ ಅದೀವೋ ಸ್ವಿಟ್ಜರ್ಲ್ಯಾಂಡ್ನಾಗ ಅದೀವೋ ಗೊತ್ತಾಗವಲ್ತು. ಇನ್ನ ಈ ಮಿನಿಸ್ಟರ್ಗಳದ್ ಒಂದ್ ಕಡೆ ಆದ್ರ ಕನ್ನಡ ಪರ ಹೋರಾಟಗಾರರು ಇರ್ತಾರಲ್ರಿ, ಅವ್ರದ್ದು ಒಂದ್ ಕತಿ ಬ್ಯಾರೆ. ಅವರು ಕನ್ನಡ ಮಾತಾಡಾಗ ತಡವರ್ಸ್ತಾರ, ತಪ್ಪ ತಪ್ಪ ಮಾತಾಡ್ತಾರ. ಮಿನಿಸ್ಟರ್ಗಳದಂತ್ರು ಮೊದಲ ಹೊಟ್ಟಿಗೆ ಹಾಕೊಳಕ್ ಆಗಂಗಿಲ್ಲ, ಇನ್ನು ಇವ್ರದ್ ಹೆಂಗ್ ಕ್ಷಮಿಸಿ ಹೊಟ್ಟಿಗೆ ಹಾಕೊಳ್ಳೋದು? ಖರೆ ಇವ್ರು ಒಂದಿಟ ಕನ್ನಡ ಪರ ಹೋರಾಟ ಮಾಡ್ತಾರು, ಬೀದಿಗಿಳಿದ್ ಹೋರಾಟ ಮಾಡಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತಾರ ಅಂತ ಹೇಳಿ ಒಂದಿಟ್ ಹೊಟ್ಟಿಗೆ ಹಾಕೋಬಹುದು. ಖರೆ ಈ ರಾಜಕಾರಣಿಗಳದ್ ಹೊಟ್ಟಿಗೆ ಅಲ್ರಿ, ಸಿಟ್ಟಿಗೆ ಹಾಕೋಬೇಕು. ಇನ್ನ ಇಷ್ಟೆಲ್ಲಾ ಇದ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮಾತ್ರ ವಿರೋಧ ಪಕ್ಷದವ್ರಿಗೆ ವ್ಯಾಕರಣ ಪಾಠ ಮಾಡ್ತಾರ, ಕನ್ನಡ ವ್ಯಾಕರಣ ಪಾಠ.
ಅಲ್ರಿ ಸಿದ್ದರಾಮಯ್ಯ ಸಾಹೇಬ್ರ, ನೀವೇನ್ ಮಾಡ್ಬೇಕು ಗೊತ್ತೇನ್ರಿ? ಒಂದು ಮಾತು ಹೇಳ್ತೀನಿ ಕೇಳ್ರಿ. ನೀವು ಮೊದಲಿಗೆ ಸಚಿವ ಸಂಪುಟ ಸಭೆ ಮಾಡ್ತಿಲ್ರಿ, ಅದಕ್ಕಿಂತ ಹೆಚ್ಚಿಗೆ ನೀವು ಕನ್ನಡ ವ್ಯಾಕರಣಗಳ ಕ್ಲಾಸ್ ಮಾಡಬೇಕು. ವಾರಕ್ಕೊಂದು ಮೂರ್ನಾಲ್ಕು ಆದ್ರೂ ಸಾಕು, ಇವ್ರಿಬ್ರು ಕಲಿತಾರ ಅನಿಸ್ತೈತ್ರಿ. ಇವ್ರಿಬ್ರು ಜೋಡಿ ಇನ್ನ ಇರ್ತಾರ ನಿಮ್ ಕಣ್ಣಿಗೆ ಬಿದ್ದವ್ರು, ನಮ್ಮ ಕಣ್ಣಿಗೆ ಬಿಡಲ್ದವ್ರು. ಅವ್ರನ್ನೆಲ್ಲ ಕುಂದರ್ಸ್ಕೊಂಡು ಕನ್ನಡ ವ್ಯಾಕರಣ ಪಾಠ ಮಾಡ್ರಿ, ಓದೋದು ಬರೆಯೋದು ಕಲಿಸ್ಕೊಡ್ರಿ. ನೀವು ಬರೇ ಕನ್ನಡ ಸಂಸ್ಕೃತಿ ಇಲಾಖೆ ಹುದ್ದೆ ನೀ ತಗೋಪ್ಪ, ನೀ ಶಿಕ್ಷಣ ಸಚಿವ ಆಗ್ಬಿಡಪ್ಪ ಅಂತ ಹೇಳಿದ್ರ ನಡ್ಯಂಗಿಲ್ರಿ. ಅವ್ರಿಗೆ ಒಂದಿಟ ಕನ್ನಡ ಪಾಠನೂ ಮಾಡ್ರಿ. ಅವ್ರಾಗ ಅವ್ರೇ ಅಂತೂ ಕಲಿಯಂಗ್ ಕಾಣೋರು. ಸಿದ್ದರಾಮಯ್ಯ ಸಾಹೇಬ್ರು ಕಲಿಸಿದ್ರೆ ಏನಾರೇ ಕಲಿತಾರೇನೋ ನೋಡ್ಬೇಕು. ಇವ್ರನ್ನ ಇಟ್ಕೊಂಡು ನಮ್ಮ ರಾಜ್ಯದ ಮಕ್ಕಳು ಸ್ಫೂರ್ತಿ ತಗೊಂಡ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗೋದಂತ್ರು ಖರೆ ಐತ್ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.